ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಒಳಪಂಗಡಗಳು ಹೋಗ್ಬೇಕು. ಈಗ ರಮೇಶ್ ಅವರು ಹೇಳಿದ್ರು, ಅವ್ರ ತಾಯಿ ಪಂಚಸ್ವಾಮಿ ಅವ್ರ ಬಡಿಗೆ ಅಂತ ನಮ್ಮವ್ವ ಬಡಿಗೆ. ಇಲ್ಲ, ಎಲ್ಲ ಕಡೆ ಬೀಳ್ತಾರ, ಯಾವುದಿಲ್ಲ ಪ್ರಶ್ನೆ ಇಲ್ಲ. ಈಗ ಎಲ್ಲ ಕಡೆ ಆಗ್ಯಾವ, ಅದು ಪ್ರಶ್ನೆ ಇಲ್ಲ. ಆದ್ರೆ ನಾವು ಸಮಾಜ ಹೊರಗೆ ಹೋಗ್ತಾ ಇದೀವಿ, ಹಾಳಾಗಿ ಹೋಗ್ತಾ ಇದೀವಿ, ಗೊತ್ತೇ ಇಲ್ಲ. ಈಗ ಅದಕ್ಕೆ ಯಾವುದೇ ಒಂದು ಸ್ವಾರ್ಥಕ್ಕೋಸ್ಕರ ನಾವು ಬರದಾಡಕತ್ತೀವಿ ಅಷ್ಟೇ. ಮುಖ್ಯ ಉದ್ಯೋಗ ಕೃಷಿಕರು ನಾವು. ಅದೇ ನಮ್ಗೆ ಹೇಳ್ತೇನೆ ನಿಮಗೆ, ಲಿಂಗಾಯತ ಧರ್ಮ ಒಂದೇ ಒಂದು ಇಡೀ ಜಗತ್ತಿನಲ್ಲಿ ಎಲ್ಲಾ ಜಾತಿಗಳನ್ನ ವಿಶ್ವಾಸದಲ್ಲಿ ತುಂಡುವಂತ ಜಾತಿ ಅಂದ್ರೆ ಬರೀ ಲಿಂಗಾಯತರಷ್ಟೇ. ನಾವು ಬಂದಾಗ ಯಾವಾಗ ಸಿಕ್ಕರೂ ಕೂಡ ಸ್ವಾಮಿಗಳು ಯಾರೇ ಇರಲಿ, ಶಿವಾಜಿ ಚಂದ್ರಶೇಖರ್ ಅಜ್ಜಾರು ಸಿಗಲಿ, ಮತ್ತೆ ಮಠಾಧೀಶರು ಸಿಗಲಿ, ಒಂದೇ ಒಂದು ವಿನಂತಿ ಮಾಡ್ತಾರೆ, ಏನ ಎಲ್ಲಾ ಮಠಾಧೀಶರು ಒಂದಾಗಿ ಈ ವಿಷಯ ಒಂದಾಗುವುದು ಖರೆ. ಇದಕ್ಕೆ ಒಂದ್ ಕಡೆ ಇತ್ತು. ಹಾಗಲೂರು ಶಿವಬಸವೇಶ್ವರ ಶತಾಯುಷ ಸ್ವಾಮಿಗಳು ಬೆಳಗಾವದಲ್ಲಿ, ವೀರಶೈವ ಮಹಾಸಭಾ ಪಂಚಾಚಾರ್ಯ ಸ್ವಾಮಿಗಳು 5 ಮಂದಿ ಪೀಠದ ಅಧ್ಯಕ್ಷರು. ಬಾಬಾ ಇದ್ರು, ಬಸವಗೌಡರು ನಮ್ಮ ಕೋರೆಯವರು ಜೈಲಿ ಕ್ಯಾಂಪಸ್. ಆ ಜಗಳ ನನ್ನ ಕುರ್ಚಿ ಹತ್ರ ನಿನ್ನ ಕುರ್ಚಿ ಹತ್ರ ಕರೆಕ್ಟಾ? ಅದಕ್ಕೆ ಶಿವ ಗಾರ್ಗೋಳ ಸರ್ ತಳ ಸತ್ತ ಬಿಟ್ಟರು. ಶತಾಯುಷಿ ಕುಂತು ಹೇಳಿದ್ರು, ನೀವು ಸಮಾಜದ ಲಿಂಗಾಯತರು ವೀರಶೈವರನ್ನು ಎಲ್ಲರೂ ಒಂದಾಗ್ತಾರೆ. ಅಲ್ಲಿಂದ ಪ್ರಾರಂಭ ಆದ ವಿಚಾರಗಳು ಬದಲಾದವು. ಇದು ಯಾಕೆ ಮಾಡಕತ್ತೀನಪ್ಪ ಅಂತಂದ್ರೆ, ನಾವು ಒಂದಾಗೋದಕ್ಕೆ ರಮೇಶ್ ಅವರು ಹೇಳಿದಂಗೆ ಇವತ್ತು ನಮಗ ಹುಡುಗಾಟ ಮಠಾಧೀಶ ನೀವು ಒಂದಾಗ ಬೇಡ, ಎಲ್ಲರೂ ಒಗ್ಗೂಡಿಸಿ. ಏನಾಗಿದೆ, ಹೌದು ಮತ್ತು ಉಪಪಂಗಡಗಳು ಶುರುವಾದ ವ್ಯವಸ್ಥಿತವಾಗಿ ಒಂದು ರಾಜಕಾರಣ. ಏನು ಗಾಣಿಗ, ಬಡಿಗ, ಕಂಬಾರ, ಕುಂಬಾರ, ಏನು 108 ಜಾತಿಗಳು. ಯಾಕ ಅವ್ರು ವೀರಶೈವ ಲಿಂಗಾಯತ ಅಂತ ಬರಲಿಲ್ಲ, ನಮಗೆ ಅದರ ಉಪಯೋಗ ಆಗಲಿ, ಸರ್ಕಾರದ ರಿಸರ್ವೇಷನ್ ಸಿಗಲಿ ಅಂತ ಹಿಂದೂ ಶಬ್ದ ಹಾಕಿ ಮುಂದೆ ಸಾದರ ಹಿಂಗೆ ಬರ್ಬೋದು. ಇದು ನಮ್ಮ ಒಂದೇ ವಿನಂತಿ. ಅಖಿಲ ಭಾರತ ವೀರಶೈವ ಮಹಾಸಭಾದಾಗ ನಾವು ಶಾಪೂರ್ ಶಿವಶಂಕರ ಅಧ್ಯಕ್ಷರ ಮೀಟಿಂಗ್ ಹಲವಾರು ಬಾರಿ ಹೇಳಿದ್ವಿ. ಏನು, ನೀವೆಲ್ಲ ಮಠಾಧೀಶರು ಕೂಡಿಸಿ ಒಂದ ನೀವು ನಿರ್ಧಾರ ತಗೋಬೇಕು, ನಮಗೆ ಹೇಳಕ್ ಬರೋದಿಲ್ಲ. ನಿರ್ಧಾರ ಏನಂತ ತಗೋಬೇಕು? ಯಾವ್ದಾದ್ರು ಒಂದು ಜಾತಿ ಅಂತೆ ಬರ್ತೈತಿ, ನಾಳೆ ಏನ್ ಬರ್ಸ್ಬೇಕು? ವೀರಶೈವ ಲಿಂಗಾಯತ ಬರ್ಸ್ರಿ. ಯಾಕ ಅರೆ ಈಗ ಹೇಳಿದ್ರಲ್ಲ, ಇವತ್ತು ಕೋಟ್ಯಾಂತರ 1-2 ಕೋಟಿ ಜನಸಂಖ್ಯೆ ಇದ್ದು ಲಿಂಗಾಯತರು ಬಂದು ಏನಾಯ್ತೀವಪ್ಪ ಅಂತಂದ್ರೆ ಈಗ 60-70 ಲಕ್ಷ ಬಂದೈತೆ ಅಂದ್ರೆ ನಾವೊಂದ್ಸಲ ನಾವು ಮಂತ್ರಿ ಇದ್ದಾಗ ಜಂಗಮರ ಅಸೋಸಿಯೇಷನ್ ಬಂದ್ರಂತ, ನಮ್ಮಲ್ಲಿ ಬೇಡ ಜಂಗಮ ಮಾಡ್ತೇವೆ, ಒಳಗೆ ಕೂಡಿಸಿದೆ ನಾನು, ಎಲ್ಲರೂ ಚಾ ಕೂಡಿಸಿದೆ, ಅವ್ರಿಗೆಲ್ಲರೂ ಕಾಲು ಬಿದ್ದೆ. ಯಾಕೆ ಅಂತ ಹೇಳಿ, ನೀವು ಜಂಗಮ, ನಮ್ಮ ಧರ್ಮ ಏನು, ನಿಮ್ಗೆ ನಿಮ್ಮ ನಮಸ್ಕಾರ ಮಾಡೋದು. ನೀವ ಮತ್ತೆ ಬೇಡ ಬೇಡ ಜಂಗಮ ಅಂದ್ರೆ SC ಆಗ್ರಂದ್ರೆ ಮತ್ತೆ ಯಾರಿಗೆ ಕಾಲು ಬೀಳೋದು ನಾವ? ಯಾರಿಗೆ ಕಾಲು ಬೀಳೋದು? ತಪ್ಪಾತ್ರಿ ಅಂತ ಈಗ ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ ಜಾಗೃತಿ ನಮ್ಮಲ್ಲಿ ಮೂಡ್ಬೇಕು, ಒಳಪಂಗಡಗಳು ಹೋಗ್ಬೇಕು. ಈಗ ರಮೇಶ್ ಅವ್ರು ಹೇಳಿದ್ರು, ಅವ್ರ ತಾಯಿ ಪಂಚಸ್ವಾಮಿ ಅವ್ರ ಬಣಜಿ ಅಂತ, ನಮ್ಮವ್ವ ಬಣಜಿ. ಇಲ್ಲ ಇಲ್ಲ, ಎಲ್ಲದರ ಬಿಡ್ತಾರಯ್ಯ, ಯಾವುದಿಲ್ಲ ಪ್ರಶ್ನೆ ಇಲ್ಲ. ಈಗ ಎಲ್ಲ ಕಡೆ ಆಗ್ಯಾವ, ಅದು ಪ್ರಶ್ನೆ ಇಲ್ಲ. ಆದ್ರೆ ನಾವು ಸಮಾಜ ಒಡೆದು ಹೋಗ್ತಾ ಇದೀವಿ, ಹಾಳಾಗಿ ಹೋಗ್ತಾ ಇದೀವಿ, ಒಂದೇ. ಈಗ ಅದಕ್ಕೆ ಯಾವುದೇ ಒಂದು ಸ್ವಾರ್ಥಕ್ಕೋಸ್ಕರ ನಾವು ಬಡದಾಡಕತ್ತೀವಿ ಅಷ್ಟೇ. ಮುಖ್ಯ ಉದ್ಯೋಗ ಕೃಷಿಕರು ನಾವು. ಅದೇ ನಮ್ದು ಹೇಳ್ತೇನೆ ನಿಮಗೆ, ಲಿಂಗಾಯತ ಧರ್ಮ ಒಂದೇ ಒಂದು ಇಡೀ ಜಗತ್ತಿನಲ್ಲಿ ಎಲ್ಲಾ ಜಾತಿಗಳನ್ನ ವಿಶ್ವಾಸದಲ್ಲಿ ತುಂಡುವಂತ ಜಾತಿ ಅಂದ್ರೆ ಬರೀ ಲಿಂಗಾಯತರಷ್ಟೇ. ಈಗ ನಮ್ಮ ಮನೆಗಳು ನೋಡ್ರಿ, ಮನೆಗಳದಾಗ ನಮ್ಮ ಮನೆಗೆ ಅಡಿಗೆ ಮನೆ ಕೆಲಸ ಯಾರು ಮಾಡಿ ಹಾಕಿದ್ರೆ ಮಾಡೋಲ್ಲ. ಈಗಲ್ಲ, ತಲೆ ತಲೆಯಾಂತರ ಪದ್ಧತಿ, ತಲೆ ತಲೆಯಾಂತರ ಪದ್ಧತಿ. ಈಗ ಹೇಳಿಲ್ಲ ಕಲ್ಲು ಕಟ್ಟಿ ಅವ್ರು ಯಾರು ವಾಟರ್, ಅದು ಪೂಜೆ ನಾವು ಮಾಡಿ ಮತ್ತು ಅವರು ಹೊರಗಿರ್ತಾರೆ. ಎಲ್ಲ ಕಾಲ ನಾವು ಎಲ್ಲರೂ ಬಹಳ ದೊಡ್ಡ ಧರ್ಮ ವೀರಶೈವ ಲಿಂಗಾಯತ, ನಾವೆಲ್ಲರೂ ಒಂದಾಗ. ಅದಕ್ಕೆ ನಾನು ಕೂಡ ವಿನಂತಿ, ಭಾಳ ಮಾತಾಡೋಷ್ಟು ಟೈಮ್ ಇಲ್ಲ, ಈಗ ಟೈಮ್ ಆಗೈತಿ. ಯಾಕಂದ್ರೆ ಈಗ ಶ್ರಾವಣ ಮಾಸ ಅಜ್ಜಾರ ಮಂದಿ ಭಾಳ ಬಂದರು ಮಠದಾಗ ಇವತ್ತು ಅಂದ್ರೆ ನಂದು ಒಂದೇ ವಿನಂತಿ, ಭಾಳ ಸಂತೋಷ ನಮ್ಗೆ. ಹುಕ್ಕೇರಿ ಒಂದು ದೊಡ್ಡ ಕಿರೀಟ ಬಂದಂಗಾಗೈತಿ. ನೀವು 3 ವರ್ಷ ಅವಧಿ ಅಂತ ಹೇಳಿದ್ರಿ, 5 ವರ್ಷ 3 ವರ್ಷ ಮಾಡಿದ್ರು ಅಂತ ಹೇಳಿದ್ರು. ಮಾಡಿ ಒಂದೇ ಒಂದು ನಿಮ್ಮ ಕೈ ನಮಸ್ಕಾರ ಮಾಡಿ ಕೇಳೋದ್ರೆ ಎಲ್ಲ ಲಿಂಗಾಯತರು ಒಂದೇ ಒಂದು ಭಾವನೆಯಿಂದ ಎಲ್ಲ ಸಮಾಜ ಸೇರಿಸಿ ಸಾಕು. ನಾವೇನು ಇದಕ್ಕೆ ಆಗಿದಾವ ಮಠ, ಈ ಮಠ, ಇವು ಎಷ್ಟು ಮಠಗಳು ನೋಡಿ ಸಾಕಾಗಿ ಹೋಗ್ತೀವಿ. ಮಠಾಧೀಶರು ಒಂದಾಗಿ ನಾವೆಲ್ಲರೂ ಕೆಲಸ ಮಾಡಿದ್ರೆ ನಿಮ್ ಕೂಡ ನಾವು ಇದ್ದೀವಿ ಅಂತ ಹೇಳಿ ಇವತ್ತು ಸಮಾಜ ಕಟ್ಕೋಬೇಕು.
ಯಾಕಂದ್ರೆ ಎಲ್ಲಿ ಹೋಗಿ ಮುಟ್ಟಿದೀವಪ್ಪ ಅಂತಂದ್ರೆ, ಈಗ ಹೇಳಿದ್ರಲ್ಲ ಹಿಂದೂ ಅಂದ್ರೆ ಈ ರಾಜ್ಯ ಆಳಾದ ಲಿಂಗಾಯತರು ಅದನ್ನು ಛಿದ್ರ ಛಿದ್ರವಾಗಿ ದೇವರಾಜ ಮಾಡಿದ್ರು ಸಮಾಜ ಒಳಗೆ. ಇನ್ನೂ ನೀವು ಎಚ್ಚರಿಕೆ ಹೋದ್ರೆ ನೀವು ಎಂಟಾಗಲ್ಲ, ಇನ್ನೂ ನಾವು ಒಂದಾಗಲಿಕ್ಕೆ ಎಂದಾಗಲ್ಲ. ಮತ್ತು ಅದೇ ಹೇಳಿ ಬಹಳ ಮುಖ್ಯವಾಗಿಪ್ಪ ಅಂತಂದ್ರೆ, ಎರಡನೇ ಸಮಾಜವನ್ನು ಪ್ರೀತಿಯಿಂದ ನೋಡುವಂತ ಯಾವುದೇ ಸಮಾಜ ಇದ್ದರೆ ಅದು ಕೇವಲ ವೀರಶೈವ ಲಿಂಗಾಯತರು. ನಾವೆಲ್ಲರಿಗೂ ಆಸ್ಪತ್ರೆ ನಮ್ಮ ಅಡಿಗೆ ಮನೆ ತನಕ ಕೆಲವೊಬ್ಬರು ನೋಡ್ಬೇಕು ನೀವು, ಬ್ರಾಹ್ಮಣರು ಇವ್ರು ಮುಟ್ಸ್ಕೋತಾರಲ್ರಿ, ನಮ್ಮನ್ನ ಮುಟ್ಸ್ಕೊಂಡ್ರು ಮತ್ತೆ ಉಳ್ದಾರ್ರಿ ಅಂತ ಮುಟ್ಸ್ಕೋತಾರ ಇಲ್ಲ. ನನ್ನ ಸ್ವಂತ ಅನುಭವ ಹೆಂಗ ಆತಲ್ಲ, ಒಂದ್ ಕಡೆ ಚಿಕ್ಕಮಗಳೂರು ಇಲ್ಲಿ ವೀರೇಂದ್ರ ಪಾಟೀಲ್ ಎಲೆಕ್ಷನ್.